Very good morning. ಇವತ್ತು ನಾವು ಏನು ಮಾಡೋಣಪ್ಪ ಅಂದರೆ 10ನೇ ತರಗತಿಯ ದ್ವಿತೀಯ ಭಾಷೆ, ಹೌದಾ, ಪದ್ಯ 3 ಸದ್ದು ಮಾಡದಿರು, ಹೌದಾ, ಸಿ ಪಿ ಕೃಷ್ಣಕುಮಾರ್ ಅವರು ವಿರಚಿತ ಪದ್ಯವನ್ನು ಅಭ್ಯಾಸ ಮಾಡೋಣ. ಮೊಟ್ಟ ಮೊದಲನೇದಾಗಿ ಕೃತಿಕಾರರ ಪರಿಚಯವನ್ನು ನೋಡಿ ಆಮೇಲೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ CPK ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್ ಅವರು ಕೃಷ್ಣರಾಜಸಾಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ 1939ರಲ್ಲಿ ಜನಿಸಿದರು. ಇವರು ನಾಗವರ್ಮನ ಕರ್ನಾಟಕ ಕಾದಂಬರಿ ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ ಎಂಬ ಮಹಾಪ್ರಬಂಧಕ್ಕೆ PhD ಪದವಿಯನ್ನು ಪಡೆದಿದ್ದಾರೆ. ವಿದ್ಯಾರ್ಥಿ ದೆಸೆಯಲ್ಲಿ ತಮ್ಮ ಕವನಕ್ಕಾಗಿ BM Srikantaiah BM Shri ಅವರ ರಾಜ್ಯೋತ್ಸವ ಸುವರ್ಣ ಪದಕವನ್ನು ಪಡೆದಿದ್ದಾರೆ. ತಾರಾಸುಖ ಇವರ ಮೊಟ್ಟ ಮೊದಲ ಕವನ ಸಂಕಲನ. CPK ಅವರ ಮುಖ್ಯ ಕೃತಿಗಳೆಂದರೆ ಅನಂತ ಪೃಥ್ವಿ, ಬೊಗಸೆ, ಕನ್ನಡ ಚತುರ್ಮುಖ, ಕಾವ್ಯಾರಾಧನಾ, ಜನಪದ ಪ್ರತಿಭೆ, ಪರಿಭಾವನೆ, ಸಾಹಿತ್ಯ ತತ್ವಗಳು, ಪಾಶ್ಚಾತ್ಯ ಕಾವ್ಯ ಚಿಂತನ, ಕನ್ನಡ ನಾಗಾನಂದ, ಕನ್ನಡ ರತ್ನಾವಳಿ ಮುಂತಾಗಿ ಸುಮಾರು 300 ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯದ ಬಹುಮುಖ ಕೊಡುಗೆಗಳಾಗಿ ಸಂದ ಪ್ರಶಸ್ತಿಗಳು ಹಲವಾರು. ಮುಖ್ಯವಾಗಿ ಬಸವ ಸಾಹಿತ್ಯ ಶ್ರೀ, ವಿದ್ವತ್ ಶಿರೋಮಣಿ, ಹನಿಗವನ ಹರಿಕಾರ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಚುಟುಕು ರತ್ನ ಪ್ರಶಸ್ತಿ ಇತ್ಯಾದಿ. ಇವರು 2011ರಲ್ಲಿ ಗಂಗಾವತಿಯಲ್ಲಿ ನಡೆದ 78ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಕವನವನ್ನು ಅವರ ಬೊಗಸೆ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಪದಗಳ ಅರ್ಥವನ್ನು ನೋಡೋಣ. ಇಬ್ಬನಿ ಮಂಜಿನ ಹನಿ, ಅಲ್ತೆ ಹೌದಾ ಅವ್ಯಯ ಅಲ್ಲವೇ, ಒಲು ಅವ್ಯಯ ಅಂತೆ, ತಿಮಿರ್ ತಿಮಿರ್ ಅಂದರೆ ಕತ್ತಲೆ ಅಜ್ಞಾನ, ತೊರೆ ಬಿಡು ತ್ಯಜಿಸು, ಸೋಂಕು ಸೋಕು ಅಥವಾ ತಾಗು, ಧ್ವನಿ ಧ್ವನಿ ಧನಿ ಹೌದಾ ತತ್ಸಮ ತದ್ಭವ ಇದು, ಬಿರುದು ಪ್ರಶಸ್ತಿ, ಮದ್ದು ಸಿಡಿಮದ್ದು ಹೌದಾ, ಮಿಡುಕು ನಡುಗು, ರವಿಕರ ಸೂರ್ಯನ ಕಿರಣ, ರೇವು ಬಂದರ. ಹಾಗಾದರೆ ಇನ್ನು ಪದ್ಯದ ಸಾಲುಗಳ ಸಾರಾಂಶವನ್ನು ನೋಡ್ತಾ ಹೋಗೋಣ. ಸದ್ದು ಮಾಡದೆ ಬಾಳು ಬಾಳೆಲವೂ ಜೀವ, ಗದ್ದಲದ ಬಿರುದಿರದೆ ಸೇರು ರೇವ. ಪ್ರಕೃತಿಯ ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕೆಲಸಗಳನ್ನು ನಡೆಸಿಕೊಂಡು ಹೋಗುತ್ತದೆ. ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಡೆಯುತ್ತಿರುತ್ತವೆ. ಅದರಂತೆ ಮಾನವನು ಸದ್ದು ಮಾಡದೆ ಜೀವನವನ್ನು ನಡೆಸಬೇಕು. ಹಡಗು ನದಿಯ ತೀರವನ್ನು ಶಾಂತವಾಗಿ ಸೇರುವಂತೆ ಜೀವನಯಾನವನ್ನು ಪೂರೈಸಬೇಕು. ಓಕೆ, ಎರಡನೇ ಪದ್ಯ. ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವುಲು, ದೀಪದೆದುರಿಗೆ ತಿಮಿರ ಸರಿಯುವಂತೆ, ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವದೇನು.
ಪ್ರಕೃತಿಯ ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕೆಲಸಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿದ್ದಿಲ್ಲ. ತಟ್ಟೆಯಲ್ಲಿನ ಕರ್ಪೂರ ಮೌನವಾಗಿ ಕರಗುತ್ತದೆ. ಆದರೆ ಮಾನವ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಇದರಿಂದ ಏನೂ ಲಾಭವಿಲ್ಲ. ಹೀಗಾಗಿ ಬದುಕಿನಲ್ಲಿ ಕರ್ಪೂರದಂತೆ ತನ್ನ ಅಹಂ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಹಸಿಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದೆಲ್ತೆ, ಕಿಡಿಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿಕರಕ್ಕೆ ಕರಗುವಿಬ್ಬ ನೀ ಒಲಿರು, ಸಿಡುಕು ಮಿಡುಕನ ತೊರೆದು ಮೌನಿಯಾಗು. ಇದನ್ನು ದಿನಾಲು ಯಾರು ಓದ್ತಾ ಇರ್ತಾರೆ ಅವ್ರಿಗೆ ಈಸಿಯಾಗಿ ಬರುತ್ತೆ. ನಾವು ಆಡಿಯೋ ನೋಟ್ಸು ಯಾವತ್ತಾದರೂ ಒಂಥರ ಓದ್ತಾ ಇದ್ದರೆ ಇದು ಹಳೆಗನ್ನಡ ಸ್ವಲ್ಪ ನಮಗೆ ಟ್ರಬಲ್ ಕೊಡುತ್ತದು. ಹಸಿಸೌದೆ ಬುಸುಗುಟ್ಟಿ ದನಿಯ ನೆತ್ತು ಊದೆಲ್ತೆ, ಕಿಡಿಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿಕರಕ್ಕೆ ಕರಗುವಿಬ್ಬನಿ ಒಲಿರು, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕ್ಯವೆಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ಆದರೆ ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆದರೆ ಮಾನವ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಕೂಗಾಡಿ ಹಾರಾಡಿ ಫಲವಿಲ್ಲ. ಹಸಿಸೌದೆ ಬುಸುಗುಟ್ಟಿ ಜೋರಾಗಿ ದನಿ ಎತ್ತುತ್ತದೆ. ಕಿಡಿ ಸೋಕಿದರೂ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಆದರೇನು? ಸಿಡುಕು ಮಿಡುಕುಗಳಿಂದ ಏನೂ ಲಾಭವಿಲ್ಲ. ಆದ್ದರಿಂದ ಮಾನವನು ಮೌನವಾಗಿ ಕರ್ತವ್ಯಗಳನ್ನು ಮಾಡಬೇಕೆಂಬುದೇ ಕವಿಗಳ ಅಭಿಪ್ರಾಯವಾಗಿದೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡ್ರಿ ಅಂತ ಕೇಳಿದ್ದಾರೆ. ಹಾಗಾದರೆ ಸದ್ದು ಮಾಡದಿರು ಕಥೆಯ ಆಕರ ಕೃತಿ ಬೊಗಸೆ ಕವನ ಸಂಕಲನ.
ಸಿಪಿಕೆಯವರ ಪೂರ್ಣ ಹೆಸರು ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ತಿಮಿರ ಪದದ ಅರ್ಥ ಕತ್ತಲೆ, ಅಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ತಿಮಿರಕ್ಕೆ ವೈರಿ ಯಾವುದು? ಉತ್ತರ: ತಿಮಿರಕ್ಕೆ ವೈರಿ ದೀಪ. ಕವಿ ಮಾನವನ ಬದುಕನ್ನು ಇಬ್ಬನಿಗೆ ಹೇಗೆ ಹೋಲಿಸಿದ್ದಾರೆ? ಉತ್ತರ: ಕಿರಣಗಳಿಗೆ ಹೇಗೆ ಇಬ್ಬನಿಯು ಮೌನವಾಗಿ ಕರಗಿ ಹೋಗುತ್ತದೆಯೋ ಹಾಗೆ ಮಾನವನ ಬದುಕು ಇರಬೇಕೆಂದು ಕವಿ ಹೇಳಿದ್ದಾರೆ. ಪ್ರಶ್ನೆ 3, ಕವಿ ಸಿಪಿಕೆಯವರ ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಹೇಳಿದ್ದಾರೆ? ಉತ್ತರ: ಕವಿ ಸಿಪಿಕೆಯವರು ನಮ್ಮ ಕರ್ತವ್ಯಗಳನ್ನು ಶಾಂತಿಯಿಂದ ಮಾಡಿ ಮುಗಿಸಬೇಕೆಂದು ಹೇಳಿದ್ದಾರೆ.
ಉಪಪ್ರಶ್ನೆ, ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳ್ಯಾವುವು? ಉತ್ತರ: ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕೆಲಸಗಳನ್ನು ನಡೆಸಿಕೊಂಡು ಹೋಗುತ್ತದೆ. ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಡೆಯುತ್ತಿರುತ್ತವೆ. ಅದರಂತೆ ಮಾನವನು ಸದ್ದು ಮಾಡದೆ ಜೀವನವನ್ನು ನಡೆಸಬೇಕು. ಗದ್ದಲದ ಬಿರುದು ಇರದೆ ಗುರಿ ಮುಟ್ಟಬೇಕು. ಕರ್ಪೂರ ಮೌನವಾಗಿ ಕರಗುವಂತೆ, ದೀಪದ ಎದುರು ಕತ್ತಲೆಯು ಮಾಯವಾಗುವಂತೆ, ರವಿಯ ಕಿರಣಗಳಿಗೆ ಇಬ್ಬನಿಯು ಕರಗುವ ರೀತಿಯಲ್ಲಿ ಮಾನವರು ಸಿಡುಕು ಮಿಡುಕನ್ನು ತೊರೆದು ಮೌನಿಗಳಾಗಿ ಬಾಳಬೇಕು ಎಂಬ ಸಂದೇಶವನ್ನು ಸದ್ದು ಮಾಡದಿರು ಕವಿತೆ ನೀಡುತ್ತದೆ. ಇನ್ನು ಉಪಪ್ರಶ್ನೆ 2, ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳ್ಯಾವುವು? ಉತ್ತರ: ಕರ್ಪೂರ ಮೌನವಾಗಿ ಕರಗುವಂತೆ, ದೀಪದ ಎದುರು ಕತ್ತಲೆಯು ಮಾಯವಾಗುವಂತೆ ಶಾಂತಿಯಿಂದ ಬದುಕಿ ಕರ್ತವ್ಯವನ್ನು ಮುಗಿಸಬೇಕು. ಹಸಿ ಸೌದೆಯಿಂದ ಬರೀ ಶಬ್ದ ಬರುವುದೇ ಹೊರತು ಬೆಂಕಿ ಬರುವುದಿಲ್ಲ. ಕಿಡಿ ಸೋಕಿದರೂ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಕೂಗಾಡಿ ಹಾರಾಡಿ ಫಲವಿಲ್ಲ. ಇವೆಲ್ಲ ನಿಷ್ಪ್ರಯೋಜಕವೆಂದು ಕವಿ CPK ಅವರು ಹೇಳಿದ್ದಾರೆ. ಉಪಪ್ರಶ್ನೆ 3, ಕರ್ಪೂರದ ಕೆಲಸವೇನು? ಅದು ತನ್ನ ಕೆಲಸವನ್ನು ಹೇಗೆ ಪೂರೈಸುತ್ತದೆ? ಉತ್ತರ: ತಟ್ಟೆಯಲ್ಲಿನ ಕರ್ಪೂರ ಶಾಂತಿಯಿಂದ ಬದುಕಿ ಮೌನವಾಗಿ ಕರಗಿ ತನ್ನ ಕೆಲಸವನ್ನು ಪೂರೈಸುತ್ತದೆ. ಉಪಪ್ರಶ್ನೆ 4, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಉತ್ತರ: ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮೌನ ಮಾಗಿ ರಸಭರಿತ ಹಣ್ಣು ಆಗುವುದು, ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿರುತ್ತವೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿದ್ದಿಲ್ಲ. ತಟ್ಟೆಯಲ್ಲಿನ ಕರ್ಪೂರ ಮೌನವಾಗಿ ಕರಗುತ್ತದೆ. ಆದರೆ ಮಾನವ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಇದರಿಂದ ಏನೂ ಲಾಭವಿಲ್ಲ. ಹೀಗಾಗಿ ಬದುಕಿನಲ್ಲಿ ಕರ್ಪೂರದಂತೆ ತನ್ನ ಅಹಂ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ 1, ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶವೇನು? ಉತ್ತರ: ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಮನಸೋಲುವುದು ಸಾಮಾನ್ಯ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕ್ಯವೆಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ಆದರೆ ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ.
ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣುಗಳಾಗುವುದು ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿರುತ್ತವೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿದ್ದಿಲ್ಲ. ಆದರೆ ಮಾನವನ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಹಸಿ ಸೌದೆಯಿಂದ ಬರೀ ಶಬ್ದ ಬರುವುದೇ ಹೊರತು ಬೆಂಕಿ ಬರುವುದಿಲ್ಲ. ಹಾಗಾಗಿ ಕತ್ತಲೆಯು ದೀಪದ ಎದುರು ಮೌನವಾಗಿ ಮಾಯವಾಗುವಂತೆ, ಕರ್ಪೂರ ಮೌನವಾಗಿ ಕರಗುವ ರೀತಿ, ರವಿಯ ಕಿರಣಗಳಿಗೆ ಇಬ್ಬನಿಯು ಕರಗುವ ರೀತಿಯಲ್ಲಿ ಮಾನವರು ಸಿಡುಕು ಮಿಡುಕನ್ನು ತೊರೆದು ಮೌನಿಗಳಾಗಿ ಬಾಳಬೇಕು ಎಂಬ ಸಂದೇಶವನ್ನು ಸದ್ದು ಮಾಡದಿರು ಕವಿತೆ ನೀಡುತ್ತದೆ. ಸದ್ದು ಮಾಡದೆ ಬಾಳಬೇಕು ಎಂಬುದನ್ನು ಕವಿ ಯಾವ ಯಾವ ನಿದರ್ಶನಗಳ ಮೂಲಕ ತಿಳಿ ಹೇಳಿದ್ದಾರೆ? ಉತ್ತರ: ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣು ಆಗುವುದು ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರ ಹಾಗೂ ಮಾನವನಿಗೆ ಮಾದರಿ ಕೂಡ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿಲ್ಲ. ಆಡಂಬರ, ಪ್ರದರ್ಶನ ಇವುಗಳಿಗೆ ಮನಸೋಲುವ ಜನ ಸಂಪತ್ತು, ಹೆಸರು, ಕೀರ್ತಿ ಪಡೆಯುವುದೇ ಜೀವನದ ಸಾರ್ಥಕ್ಯವೆಂದು ತಿಳಿದಿದ್ದಾರೆ. ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಮಾನವ ಅಹಂ ತೊರೆದು ಪ್ರಕೃತಿಯ ಹಾಗೆಯೇ ನಿಸ್ವಾರ್ಥತೆಯಿಂದ ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಸದ್ದು ಮಾಡದೆ ಮೌನವಾಗಿ ಮಾಡಿ ಮುಗಿಸಬೇಕೆಂದು ಮೇಲಿನ ನಿದರ್ಶನಗಳ ಉದಾಹರಣೆಗಳ ಮೂಲಕ ಕವಿ ತಿಳಿ ಹೇಳಿದ್ದಾರೆ. ಇನ್ನು ಉಪಪ್ರಶ್ನೆ 3, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ? ಏಕೆ? ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಶಾಂತಿ ಹೆಚ್ಚು ಸುಖ ನೀಡುತ್ತದೆ. ಏಕೆಂದರೆ ಆಡಂಬರದಿಂದ ಬದುಕುವ ಜನರಿಗೆ ಮಾದರಿಯಾಗಿದೆ. ಮಾನವರೊಂದಿಗೆ ಪ್ರಕೃತಿಯ ಹೋಲಿಕೆ ಅದ್ಭುತವಾಗಿದೆ. ಪ್ರಕೃತಿ ಎಷ್ಟೋ ಅದ್ಭುತ ಘಟನೆಗಳನ್ನು ಪ್ರದರ್ಶಿಸುತ್ತದೆ. ಆದರೆ ಒಂದು ದಿನವೂ ತಾನು ಮೇಲು ಎಂದು ಹೇಳಿಕೊಂಡಿಲ್ಲ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣು ಆಗುವುದು. ಆದರೆ ಹೀಗೆ ನಡೆಯುವ ಹೊತ್ತಿನಲ್ಲಿ ತಾನು ಹೀಗೆ ತನ್ನಿಂದಲೇ ಇದಾಗುತ್ತದೆ ಎಂಬ ಯಾವ ಬಾಯಾಡಂಬರವನ್ನು ಅವು ತೋರಿಸುವುದಿಲ್ಲ. ಕೂಗಾಡಿ ಹಾರಾಡಿ ಫಲವಿಲ್ಲ. ಹಸಿ ಸೌದೆ ಬುಸುಗುಟ್ಟಿ ಜೋರಾಗಿ ದನಿ ಎತ್ತುತ್ತದೆ. ಕಿಡಿ ಸೋಕಿದರೂ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಆದರೇನು? ಸಿಡುಕು ಮಿಡುಕುಗಳಿಂದ ಏನೂ ಲಾಭವಿಲ್ಲ. ಆದ್ದರಿಂದ ಮಾನವನು ಶಾಂತವಾಗಿ ಕರ್ತವ್ಯವನ್ನು ಮಾಡಬೇಕೆಂದು ಕವಿ ಅಭಿಪ್ರಾಯವಾಗಿದೆ. ಮುಖ್ಯ ಪ್ರಶ್ನೆ ಉ ಸಂದರ್ಭಗಳೊಡನೆ ವಿವರಿಸಿರಿ.
ಉಪಪ್ರಶ್ನೆ 1, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸು. ಆಯ್ಕೆ. ಈ ವಾಕ್ಯವನ್ನು CPK ಅವರು ಬೊಗಸೆ ಕವನ ಸಂಕಲನದ ಸದ್ದು ಮಾಡದಿರು ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮಾನವ ತನ್ನ ಅಹಂಕಾರವನ್ನು ತೊರೆದು ಕತ್ತಲೆಯು ದೀಪದ ಎದುರು ಮೌನವಾಗಿ ಮಾಯವಾಗುವಂತೆ, ಕರ್ಪೂರ ಮೌನವಾಗಿ ಕರಗುವಂತೆ, ರವಿಯ ಕಿರಣಗಳಿಗೆ ಕರಗುವ ಇಬ್ಬನಿಯ ರೀತಿಯಲ್ಲಿ ಮಾನವನು ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗಬೇಕು ಎಂದು ಕವಿ ಮಾನವನ ಬದುಕನ್ನು ಕುರಿತು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಪ್ರಕೃತಿಯ ಹಾಗೆ ಮಾನವನು ತನ್ನ ಕರ್ತವ್ಯಗಳನ್ನು ಶಾಂತಿ ರೀತಿಯಿಂದ ಮಾಡಿ ಮುಗಿಸಬೇಕೆಂದು ಹೇಳಿದ ಮಾತಿನಲ್ಲಿ ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು. ಆಯ್ಕೆ. ಈ ವಾಕ್ಯವನ್ನು CPK ಅವರ ಬೊಗಸೆ ಕವನ ಸಂಕಲನ ಸದ್ದು ಮಾಡದಿರು ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮಾನವ ತನ್ನ ಅಹಂಕಾರವನ್ನು ತೊರೆದು ಕತ್ತಲೆಯು ದೀಪದ ಎದುರು ಮೌನವಾಗಿ ಮಾಯವಾಗುವಂತೆ, ಕರ್ಪೂರ ಮೌನವಾಗಿ ಕರಗುವಂತೆ, ರವಿಯ ಕಿರಣಗಳಿಗೆ ಕರಗುವ ಇಬ್ಬನಿಯ ರೀತಿಯಲ್ಲಿ ಮಾನವನು ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗಬೇಕು ಎಂದು ಕವಿ ಮಾನವನ ಬದುಕನ್ನು ಕುರಿತು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಪ್ರಕೃತಿಯ ಹಾಗೆ ಮಾನವನು ತನ್ನ ಕರ್ತವ್ಯಗಳನ್ನು ಶಾಂತ ರೀತಿಯಿಂದ ಮಾಡಿ ಮುಗಿಸಬೇಕೆಂದು ಹೇಳಿದ ಮಾತಿನಲ್ಲಿ ಜೀವನದ ಮೌಲ್ಯಗಳು ಸ್ವಾರಸ್ಯಕರವಾಗಿ ಮೂಡಿಬಂದಿವೆ. ಉಪಪ್ರಶ್ನೆ 3, ಕೂಗಾಡಿ ಹಾರಾಡಿ ಫಲವದೇನು? ಉತ್ತರ ಆಯ್ಕೆ. ಈ ವಾಕ್ಯವನ್ನು CPK ಅವರ ಬೊಗಸೆ ಕವನ ಸಂಕಲನದ ಸದ್ದು ಮಾಡದಿರು ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಜೀವನದಲ್ಲಿ ಕೂಗಾಡಿ ಹಾರಾಡಿ ಫಲವಿಲ್ಲ. ಹಸಿಸೌದೆ ಬುಸುಗುಟ್ಟಿ ಜೋರಾಗಿ ದನಿ ಎತ್ತುತ್ತದೆ. ಕಿಡಿ ಸೋಕಿದರೂ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಆದರೇನು, ಸಿಡುಕು ಮಿಡುಕುಗಳಿಂದ ಏನೂ ಲಾಭವಿಲ್ಲ. ಆದ್ದರಿಂದ ಮಾನವನು ಶಾಂತವಾಗಿ ಕರ್ತವ್ಯವನ್ನು ಮಾಡಬೇಕೆಂದು ಕವಿಗಳು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಪ್ರಕೃತಿಯ ವಿದ್ಯಮಾನಗಳನ್ನು ನೋಡಿಯಾದರೂ ಮಾನವನು ತನ್ನ ಕರ್ತವ್ಯಗಳನ್ನು ಶಾಂತ ರೀತಿಯಿಂದ ಮಾಡಬೇಕೆಂದು ಹೇಳಿದ ಮಾತು ಸ್ವಾರಸ್ಯಪೂರ್ಣವಾಗಿದೆ. ಭಾಷಾಭ್ಯಾಸ. ಬಿರುದು ಪ್ಲಸ್ ಇರೆ ದ ಬಿರುದಿರೆ, ಬಿರುದು ಪ್ಲಸ್ ಇರೆ ಬಿರುದಿರದೆ, ಹೌದಾ? ಬಿರುದು ಪ್ಲಸ್ ಇರದೆ ಆಗಬೇಕಿದು, ಬಿರುದಿರದೆ, ಹೌದಾ? ಲೋಪವಾಗಿದೆ, ಈ ಲೋಪವಾಗಿದೆ, ಅದಕ್ಕೆ ಲೋಪಸಂಧಿ. ದೀಪದ ಪ್ಲಸ್ ಎದುರಿಗೆ ದೀಪದೆದುರಿಗೆ, ಇದು ಕೂಡ ಲೋಪವಾಗಿದೆ, ಲೋಪಸಂಧಿ. ದನಿಯನು ಪ್ಲಸ್ ಎತ್ತುವುದಲ್ತೆ ಧ್ವನಿಯನ್ನೆತ್ತುವುದೆಲ್ತೆ ಲೋಪಸಂಧಿ. ಸಿಡಿದು ಪ್ಲಸ್ ಅಬ್ಬರಿಸುವುದು ಸಿಡಿದಬ್ಬರಿಸುವುದು ಲೋಪಸಂಧಿ. ಅಂತು ಪ್ಲಸ್ ಇರದೆ ಅಂತಿರದೆ ಲೋಪಸಂಧಿ. ಮೌನಿ ಅಂತು ಪ್ಲಸ್ ಇರದೆ ಅಂತಿರದೆ ಲೋಪಸಂಧಿ. ಮೌನಿ ಪ್ಲಸ್ ಆಗು ಮೌನಿಯಾಗು ಆಗಮಸಂಧಿ. ಕರಗು ಪ್ಲಸ್ ಇಬ್ಬನಿ ಒಲಿರು ಕರಗು ಇಬ್ಬನಿ ಒಲಿರು ಆಗಮಸಂಧಿ. ಕರಗು ಪ್ಲಸ್ ಇಬ್ಬನಿ ಒಲಿರು, ಹೌದಾ? ಇಲ್ಲಿ ಕರಗುವಿಬ್ಬನಿ ಒಲಿರು ಅಂತ ಆಗ್ತದೆ. ವಕಾರಾಗಮ, ಅದಕ್ಕೆ ಆಗಮ ಸಂಧಿ. ಇನ್ನು ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ. ತೊರೆ ಅಂದರೆ ಬಿಡು, ತ್ಯಜಿಸು, ಹೊಳೆ, ಹೌದಾ? ನದಿ. ಮದ್ದು, ಮದ್ದು ಸಿಡಿಯುವ ವಸ್ತು, ಔಷಧಿ.
ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಶಾಂತಿ, ಅಶಾಂತಿ, ಸದ್ದು, ಮೌನ, ನೀರವ, ಹಸಿ, ಒಣಗಿದ, ಜೀವ, ನಿರ್ಜೀವ. ಇನ್ನು ಗಾದೆ ಮಾತುಗಳ ವಿಸ್ತರಣೆ. ಮಾತೆ ಮುತ್ತು, ಮಾತೆ ಮೃತ್ಯು. ಗಾದೆಯ ಮಹತ್ವ. ಗಾದೆ ಎನ್ನುವುದು ಹಲವರ ಅನುಭವಗಳ ಮಾತು, ಲೋಕೋಕ್ತಿ, ಜಾಣನುಡಿ ಎಂದು ಹೇಳಬಹುದು. 100 ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲೊಂದು. ಉದಾಹರಣೆಯೊಂದಿಗೆ ಅರ್ಥ ವಿವರಣೆ. ಮುತ್ತು ಆಕರ್ಷಕವಾದ, ತುಂಬ ಬೆಲೆಯುಳ್ಳ ಹಾಗೂ ಮನಸ್ಸಿಗೆ ಮುದವನ್ನುಂಟು ಮಾಡುವ ವಸ್ತುವಾಗಿದೆ. ಅಂತೆಯೇ ನಮ್ಮ ಮಾತು ಆಕರ್ಷಕವಾಗಿರಬೇಕು, ಮೌಲ್ಯಯುತವಾಗಿರಬೇಕು, ಕೇಳುಗರಿಗೆ ಆನಂದವನ್ನುಂಟು ಮಾಡಬೇಕು. ಕೆಲವೊಮ್ಮೆ ನಾವಾಡುವ ಮಾತು ಜಗಳಕ್ಕೆ ಕಾರಣವಾಗಿ, ಹೊಡೆದಾಟವಾಗಿ ಸಾವಿನ ಹಂತಕ್ಕೂ ಹೋಗಲು ಸಾಧ್ಯವಿದೆ. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವಸಂಪದವು ಲೋಕಕ್ಕೆ. ಮಾತೇ ಮಾಣಿಕ್ಯವು ಸರ್ವಜ್ಞ ಎಂಬ ಮಾತೇ ಮಾಣಿಕ್ಯ ಸರ್ವಜ್ಞ ಅವರು ಹೇಳಿದಂಥ ಉಕ್ತಿಯಂತೆ ಇದು ತ್ರಿಪದಿಯಲ್ಲಿ ಬರ್ತದೆ. ಪ್ರಸ್ತುತ ಗಾದೆಯನ್ನೇ ವಿಸ್ತರಿಸಿ ಹೇಳಿದಂತಿದೆ. ಆದ್ದರಿಂದ ಮಾತೇ ಮುತ್ತು ಹೌದಾ? ಹೌದು. ಮಾತೇ ಮೃತ್ಯುನೂ ಹೌದು. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆಗಳು ಕೂಡ ಮೇಲಿನ ಗಾದೆಯ ಅರ್ಥವನ್ನು ಸಮರ್ಥಿಸ್ತವ. ಮಾತು ತುಂಬ ಮೌಲ್ಯಯುತವಾದದ್ದು, ಅದನ್ನು ಬಹು ಎಚ್ಚರಿಕೆಯಿಂದ ಬಳಸಿ ವ್ಯವಹರಿಸಬೇಕೆಂಬುದೇ ಈ ಗಾದೆ ಮಾತಿನ ಅರ್ಥ. ಇನ್ನು ಮತ್ತೊಂದು ಗಾದೆ ನೋಡೋಣ. ಕುಂಬಾರನಿಗೆ ವರ್ಷ, ದೊನ್ನೆಗೆ ನಿಮಿಷ, ಅಥವಾ ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ. ಗಾದೆಯ ಮಹತ್ವ. ಗಾದೆ ಎನ್ನುವುದು ಹಲವರ ಅನುಭವಗಳ ಮಾತು, ಲೋಕೋಕ್ತಿ, ಜಾಣನುಡಿ ಎಂದು ಹೇಳಬಹುದು. 100 ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲೊಂದು. ಉದಾಹರಣೆಯೊಂದಿಗೆ ಅರ್ಥ ವಿವರಣೆ. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಬೇಕಾದರೆ ಕಷ್ಟಪಡಬೇಕು, ಆದರೆ ಹಾಳು ಮಾಡಲು ಅಷ್ಟೊಂದು ಕಷ್ಟಪಡಬೇಕಾಗಿಲ್ಲ. ಪ್ರಸ್ತುತ ಕುಂಬಾರನಿಗೆ ವರ್ಷ, ದೊನ್ನೆಗೆ ನಿಮಿಷ, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ ಎಂಬ ಗಾದೆಯು ಇದೇ ಅರ್ಥವನ್ನು ಕೊಡುತ್ತದೆ. ಒಬ್ಬ ಕುಂಬಾರ ಮಡಿಕೆಗಳನ್ನು ಮಾಡಲು ಮಣ್ಣು ತಂದು ಅರಳನ್ನು ಬೇರ್ಪಡಿಸಿ ಮಣ್ಣನ್ನು ಹದ ಮಾಡಿ ಕಷ್ಟಪಟ್ಟು ಮಡಿಕೆಯನ್ನು ಮಾಡುತ್ತಾನೆ. ಆದರೆ ಆ ಮಡಿಕೆಯನ್ನು ಒಡೆಯಲು ಒಂದು ದೊಣ್ಣೆ ಪೆಟ್ಟು ಸಾಕು. ಅಲ್ಲದೆ ಪ್ರಾಚೀನ ಭಾರತೀಯರು ಕಠಿಣ ಶ್ರಮ ವಹಿಸಿ ಭಾರತದ ಪ್ರಾಚೀನ ವಾಸ್ತುಶಿಲ್ಪಗಳನ್ನು ನಿರ್ಮಿಸಿದರು. ಆದರೆ ವಿದೇಶಿಯರು ಒಂದು ಕ್ಷಣ ಮಾತ್ರದಲ್ಲಿ ವಾಸ್ತುಶಿಲ್ಪಗಳನ್ನು ಕೆಡವಿ ಹಾಕಿದರು. ಹಾಗೆ ಮನುಷ್ಯ ತನ್ನ ಉತ್ತಮವಾದ ಜೀವನದ ಭವಿಷ್ಯವನ್ನು ನಿರ್ಮಿಸಲು ಜೀವನವೆಲ್ಲ ಕಷ್ಟಪಡಬೇಕು. ಆದರೆ ವ್ಯಕ್ತಿತ್ವ ಹಾಳು ಮಾಡಿಕೊಳ್ಳುವುದಕ್ಕೆ ಒಂದರ ಗಳಿಗೆ ಸಾಕು. ಒಂದು ಕೊಡ ಹಾಲು ಕೆಡಲು ತೊಟ್ಟು ಹುಳಿ ಸಾಕಲ್ಲವೇ? ಆದ್ದರಿಂದ ಮಾನವ ತನ್ನ ಘನತೆಯರಿತು ಕಾರ್ಯನಿರ್ವಹಿಸಬೇಕು ಎಂಬುದನ್ನು ಪ್ರಸ್ತುತ ಈ ಗಾದೆಯು ತಿಳಿಸುತ್ತದೆ. ಇನ್ನು ಅಲಂಕಾರಗಳ ಬಗ್ಗೆ ನೋಡೋಣ. ಕವಿಗಳು ಬರೆದ ಕಾವ್ಯಮಯ ಭಾಷೆಯಲ್ಲಿನ ಶಬ್ದ ಅರ್ಥ ವೈಚಿತ್ರ್ಯಗಳನ್ನು ತಿಳಿಸುವ ಶಾಸ್ತ್ರಕ್ಕೆ ಅಲಂಕಾರವೆಂದು ಹೆಸರು. ಅಲಂಕಾರದಲ್ಲಿ ಶಬ್ದಾಲಂಕಾರ, ಅರ್ಥಾಲಂಕಾರ ಎಂಬ ಎರಡು ವಿಧಗಳಿದಾವೆ. ಹಾಗಾದರೆ ಶಬ್ದಾಲಂಕಾರ, ಶಬ್ದಗಳ ಚಮತ್ಕಾರದಿಂದ ಕಾವ್ಯದ ಸೊಬಗು ಹೆಚ್ಚಿಸುವಂತಹ ಕುಶಲತೆಗೆ ಶಬ್ದಾಲಂಕಾರ ಎಂದು ಹೆಸರು. ಉದಾಹರಣೆಗೆ ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಆಮೇಲೆ ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಆಶಿಸಿ ಬಂದವು. ಅರ್ಥಾಲಂಕಾರ, ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸಿದರೆ ಅವುಗಳಿಗೆ ಅರ್ಥಾಲಂಕಾರ ಎನ್ನುವರು. ಅರ್ಥಾಲಂಕಾರದಲ್ಲಿ ಹಲವು ವಿಧಗಳಿಗೆ ನೀವು ಕೆಳಗಿನ ಎರಡು ವಿಧಗಳನ್ನು ತಿಳಿದರೆ ಸಾಕು. ಅದರಲ್ಲಿ ಮೊದಲನೇದು ಉಪಮಾಲಂಕಾರ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಇಲ್ಲಿ ಹೋಲಿಕೆಗಳನ್ನು ಉಪಮಾನ ಎಂತಲೂ, ಯಾವುದಕ್ಕೆ ಹೋಲಿಕೆ ಕೊಡುವೆವೋ ಅದನ್ನು ಉಪಮೇಯ ಎಂದು ಕರೆಯಲಾಗುತ್ತದೆ. ಉಪಮಾನ ಮತ್ತು ಉಪಮೇಯಗಳ ನಡುವಿನ ಸಂಬಂಧ ಕಲ್ಪಿಸುವ ಶಬ್ದಗಳನ್ನು ಉಪಮಾವಾಚಕ ಎನ್ನುತ್ತೇವೆ. ಈ ಮುಂದಿನ ಉದಾಹರಣೆಯನ್ನು ಗಮನಿಸಿ. ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಉಪಮಾನ ಚಂದ್ರ, ಹೌದಾ? ಉಪಮೇಯ ಮಗುವಿನ ಮುಖ, ಉಪಮಾವಾಚಕ ಶಬ್ದ ಅಂತೆ, ಸಮಾನ ಧರ್ಮ ಮನೋಹರತೆ, ಸಮನ್ವಯ. ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರವಾಗುತ್ತದೆ. ಲಕ್ಷಣ, ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಇನ್ನು ರೂಪಕಲಂಕಾರ, ಒಂದು ಮತ್ತೊಂದರಂತೆ ಇದೆ ಎಂದು ಹೇಳದೆ ಹೋಲಿಸುವ ವಸ್ತುಗಳು ಒಂದೇ ಎಂದು ವರ್ಣಿಸುವುದನ್ನು ರೂಪಕಲಂಕಾರ ಎನ್ನುತ್ತಾರೆ. ಇಲ್ಲಿ ಉಪಮಾನ ಮತ್ತು ಉಪಮೇಯಗಳ ನಡುವೆ ಭೇದ ಇರುವುದಿಲ್ಲ, ಅಭೇದ ಕಲ್ಪನೆ. ಉದಾಹರಣೆಗೆ ಸೀತೆಯ ಮುಖ ಕಮಲ ಅರಳಿತು. ಹೌದಾ? ಉಪಮಾನ ಕಮಲ, ಉಪಮೇಯ ಸೀತೆಯ ಮುಖ, ರೂಪಕ ಅಲಂಕಾರ ರೂಪಕಲಂಕಾರ. ಸಮನ್ವಯ, ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲವನ್ನು ಬೇರೆ ಬೇರೆ ಎಂದು ವರ್ಣಿಸದೆ ಒಂದೇ ಎಂದು ವರ್ಣಿಸಿರುವುದರಿಂದ ಇದು ರೂಪಕಲಂಕಾರವಾಗುತ್ತದೆ. ಲಕ್ಷಣ, ಒಂದು ಮತ್ತೊಂದರಂತೆ ಇದೆ ಎಂದು ಹೇಳದೆ ಹೋಲಿಸುವ ವಸ್ತುಗಳೆರಡು ಒಂದೇ ಎಂದು ವರ್ಣಿಸುವುದನ್ನು ರೂಪಕಲಂಕಾರ ಎನ್ನುತ್ತಾರೆ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಏನು ಮಾಡೋಣಪ್ಪ ಅಂದರೆ ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಕೆ ಪುಟ್ಟಸ್ವಾಮಿ, ಹೌದಾ? ಕೃಪಾಕರ್ ಮತ್ತು ಸೇನಾನಿ ಏನಪ್ಪ ಅಂದರೆ ಕೂಡಿಕೊಂಡು ಬರೆದಂತಹ ಒಂದು ಏನು ಗದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಗದ್ಯ 4 ಹಕ್ಕಿಗಳ ನಿಗೂಢ ಜಗತ್ತು, ಹೌದಾ? ನೆಕ್ಸ್ಟ್ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು 10ನೇ ತರಗತಿ ದ್ವಿತೀಯ ಭಾಷೆ ಓದುತ್ತಿರುವಂಥ ನಿಮ್ಮ ಸ್ನೇಹಿತರಿಗೆ ಆಮೇಲೆ ಬೇರೆ ಬೇರೆ ಗ್ರೂಪ್ಗಳಿಗೆ. ಇದೇನಪ್ಪ ಅಂದರೆ ಜಸ್ಟ್ ಆಡಿಯೋ ನೋಟ್ಸು, ನೀವು ಪದೇ ಪದೇ ಕೇಳಿ ನೆನಪಿಟ್ಕೊಳ್ಳಿಕ್ಕೆ ಸಹಾಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಮಾಡ್ತಾ ಇರೋದು, ಅಥವಾ ನಿಮ್ಮ ಫೇರ್ ಬುಕ್ಗಳನ್ನು ಬರೀಲಿಕ್ಕೆ, ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಸಹಾಯ ಆಗಲಿ, ಹೌದಾ? ಇದ್ರ ಜೊತೆಗೆ ನಿಮ್ಮ ಶ್ರಮನೂ ಇರಲಿ. ಜಸ್ಟ್ ಇದು ಆಡಿಯೋ ನೋಟ್ಸ್, ನಿಮ್ಮ ಶ್ರಮನೂ ಪುಸ್ತಕದ ಪ್ರತಿಯೊಂದು ಲೈನನ್ನು ಓದ್ಬಿಟ್ಟು ಪ್ರತಿಯೊಂದರ ಅರ್ಥ ಗ್ರಹಿಕೆ, ಪದಗಳ ಅರ್ಥ, ಹೌದಾ? ಎಲ್ಲಿ ಅಲಂಕಾರ ಆಗ್ತಾ ಇದೆ, ಎಲ್ಲಿ ಸಂಧಿ ಆಗ್ತಾ ಇದೆ, ಎಲ್ಲಿ ಸಮಾಸ ಆಗ್ತಾ ಇದೆ, ಹೌದಾ? ಈ ಏನು ಒಂದು ಸೆಂಟೆನ್ಸ್ ಇದೆ ಬುಕ್ನಲ್ಲಿ, ಅದನ್ನು ಯಾವ ರೀತಿ ಕ್ವಶನ್ ಫ್ರೇಮ್ ಮಾಡ್ಬೋದು ಅನ್ನೋದನ್ನು ನೋಡಿಕೊಂಡು ಸ್ಟಡಿ ಮಾಡಿರಿ ಅಂತ ಹೇಳ್ತಾ thank you, thank you so much.